ಇಲ್ರಿ. ಆ ನಂತರ ಎರಡನೇದಾಗಿ ಸೆಕ್ರೆಟರಿ ಪೋಸ್ಟ್ ಒಂದು ಖುಲ್ಲಾ ಐತ್ರಿ. ಸೆಕ್ರೆಟರಿ ಪೋಸ್ಟ್ ಇಲ್ಲಿ ಯಾರೋ ಬರ್ಲಾಕ್ ತಯಾರಿಲ್ರಿ. ಯಾಕಂದ್ರೆ ಮ್ಯಾಲ ಮ್ಯಾಲ ಇಲ್ಲಿ ಅಲಿಗೇಷನ್ ಆಗೋ ಸಂಖ್ಯೆ ಹೆಚ್ಚಾಗ್ಯಾವ್ರಿ. ಅದ್ರ ಸಲುವಾಗಿ ಇಲ್ಲಿ ಡಾಟಾ ಎಂಟ್ರಿ ಆಪರೇಟರ್ ಯಾರು ಬರುವಾರ್ರಿ, ಸೆಕ್ರೆಟರಿ ಬರುವಾರ್ರಿ. ಆ ನಂತರ ಅಕೌಂಟೆಂಟ್ ಪೋಸ್ಟ್ ಒಂದು ಐತ್ರಿ. ಅದು ಪೋಸ್ಟ್ ಇಲ್ಲಿ ಇನ್ನೂವರೆಗೆ ಭರ್ತಿ ಆಗಿಲ್ರಿ. ಅದ್ರ ಸಲುವಾಗಿ ತ್ವರಿತವಾಗಿ ಈ ಎಲ್ಲ ಪೋಸ್ಟ್ಗಳನ್ನ ಭರ್ತಿ ಮಾಡಲಿಕ್ಕೆ ಮಾನ್ಯ ಶಾಸಕರು ಅನುವು ಮಾಡಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಂಬರಗಿಯಲ್ಲಿ ಕೆಲವೊಂದು ಸಮಸ್ಯೆಗಳಿರ್ತಾವೆ. ನಮಗೆ ಎಸೆನ್ಷಿಯಲ್ ಆಗಿ ಬೇಕಾಗುವ ಅಂದ್ರೆ ನೀರು, ವಸತಿ, ಶಿಕ್ಷಣ ಇವು ಮೇನ್ ಇರ್ತಾವ. ಗಟಾರ, ಚರಂಡಿ ಅದಾವಲ್ಲ. ಈಗ ಎಸ್ ಸಿ ಕೆರೆಯಾಗ ನೋಡ್ತೀವಿ ನಾವು, ಗಟ್ರ ಎರಡು ಸೈಡ್ ಗಟ್ರ ಆಗಿ ನೀರ ಕೊಳಚಿ ರಾಡಿ ಎಲ್ಲ ಅವು ಓಣ್ಯಾಗ ಗಟ್ರ ಮ್ಯಾಗ ರೋಡ್ ಮ್ಯಾಗ ಇದ್ದದಕ್ಕ ಏನಾಗೈತೆ ಅಂದ್ರ ಅವು ನೀರು ಮಂದಿ ಮನ್ಯಾಗ ಎಲ್ಲ ಜನರ ಮನಿ ಒಳಗೆ ಹೊಂಟಾವ. ಅದ್ರ ಸಲುವಾಗಿ ನಾವೇನ್ ಮಾಡಿದ್ವಿ, ಪಂಚಾಯತ್ಯಾಗ ಅವರ ಸಮಾಜನವ್ರು ಬಂದು ಇಲ್ಲಿ ಒಂದು ಮನವಿನೂ ಕೊಟ್ಟರು. ಆದ್ರೂ ಮನವಿಗೆ ನಾವು ಸ್ಪಂದಿಸುತ್ತೀವಿ ಅಂತ ಹೇಳಿ ಅವ್ರಿಗೆ ನಾವು ವಿಶ್ವಾಸ ನಮ್ಮ ಪಂಚಾಯತಿ ಅವ್ರು ಕೊಟ್ಟರು. ಇನ್ನೂವರೆಗೆ ಯಾವುದೇ ಕಾರ್ಯ ಆಗಿಲ್ಲ. ಡೆಂಗು ಅಂತ ಮಾರಕ ರೋಗ ಹರಡುತ್ತಿರುವ ಕಾರಣದಿಂದ ಆ ವ್ಯವಸ್ಥೆಯನ್ನು ಮಾನ್ಯ ಶಾಸಕರ ಗಮನಕ್ಕೆ ನಾವು ಯಾಕೆ ತರ್ಲಾತ್ತೀವಿ ಅಂದ್ರೆ ಆ ವ್ಯವಸ್ಥೆ ವ್ಯವಸ್ಥಿತ ಆಗ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.